ನವೆಂಬರ್ ತಿಂಗಳಿನಲ್ಲಿ ಕ್ರಾಂತಿಗೆ ಕ್ಲೈಮ್ಯಾಕ್ಸ್ ಫಿಕ್ಸ್. ಸಿಎಂ ಮತ್ತು ಡಿಸಿಎಂ ಬಣದ ಕಿತ್ತಾಟಕ್ಕೆ ರಾಹುಲ್ ಗಾಂಧಿ ಬ್ರೇಕ್ ಹಾಕ್ತಾರ? ನವೆಂಬರ್ ತಿಂಗಳಿನಲ್ಲಿ ಕ್ರಾಂತಿಗೆ ಕ್ಲೈಮ್ಯಾಕ್ಸ್ ಫಿಕ್ಸ್. ಹಾಗಾದ್ರೆ ಸಿಎಂ ಮತ್ತು ಡಿಸಿಎಂ ಬಣದ ಕಿತ್ತಾಟಕ್ಕೆ ರಾಹುಲ್ ಬ್ರೇಕ್ ಹಾಕ್ತಾರಾ? ಸೈಲೆಂಟ್ ಆಗಿರುವಂತೆ ಡಿಕೆಶಿಗೆ ರಾಹುಲ್ ಸಂದೇಶವನ್ನ ಕೊಟ್ಟಿದ್ದಾರಾ? ನವೆಂಬರ್ 29ರಂದು ದೆಹಲಿಗೆ ಸಿಎಂ ಮತ್ತು ಡಿಸಿಎಂ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಡಿಕೆ ಮತ್ತು ಸಿದ್ದು ಸಮ್ಮುಖದಲ್ಲಿ ಗೊಂದಲಗಳಿಗೆ ಬ್ರೇಕ್ ಬೀಳುತ್ತಾ? ಇಬ್ಬರು ನಾಯಕರ ಮಧ್ಯೆ ರಾಹುಲ್ ಸಂಧಾನವನ್ನ ಮಾಡ್ತಾರಾ? ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟ ಜೋರಾಗಿದೆ. ರಾಹುಲ್ ಗಾಂಧಿ ಅವರು ಇಲ್ಲಿವರೆಗೂ ಕೂಡ ಇದ್ರ ಬಗ್ಗೆ ಮಾತೇ ಆಡಿರಲಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಬೆಂಗಳೂರಿಗೆ ಬಂದು ಮತ್ತೆ ಡೆಲ್ಲಿಗೆ ಹೋಗಿ ಇವತ್ತು ಮತ್ತೆ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಈ ಮಧ್ಯೆ ರಾಹುಲ್ ಗಾಂಧಿ ಅವರು ಇಬ್ಬರು ಮಧ್ಯೆ ಕೂಡ ಸಂಧಾನವನ್ನು ಮಾಡಿಸುವಂತ ಕೆಲಸವನ್ನ ಮಾಡ್ತಾರಾ ಎನ್ನುವಂಥದ್ದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ. ನವೆಂಬರ್ ತಿಂಗಳಲ್ಲೇ ಕ್ರಾಂತಿಗೆ ಕ್ಲೈಮ್ಯಾಕ್ಸ್ ಫಿಕ್ಸ್. ಹಾಗಾದ್ರೆ ದಿನನಿತ್ಯವೂ ಕೂಡ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ಮೂರು ಹೊತ್ತು ಕೂಡ ರಾಜಕೀಯದಲ್ಲಿ ಬದಲಾವಣೆಗಳು ಆಗ್ತಾನೆ ಇರುತ್ತೆ. ಸಿಎಂ ಏನಾದ್ರು ಹೊಸ ಒಂದು ತಂತ್ರವನ್ನು ರೂಪಿಸ್ತಾರೆ ಹಾಗೂ ಡಿಸಿಎಂ ಕೂಡ ಅದೇ ರೀತಿಯಾಗಿ ಪೂಜೆ ಹವನ ಅಂತ ರೀತಿಯಲ್ಲಿ ಬೇರೆ ಬೇರೆ ತಂತ್ರಗಳನ್ನು ಉಪಯೋಗಿಸಿ ಇಬ್ರು ಕೂಡ ಬಿಡ್ತಾ ಇಲ್ಲ. ಅವರು ಕೂಡ ನಾನೇ ಮುಂದುವರಿಬೇಕು ಅಂತ, ಇತ್ತ ಡಿಸಿಎಂ ನಾನು ಸಿಎಂ ಆಗ್ಲೇಬೇಕು ಅಂತ ಹೇಳಿ ಪಣ ತೊಟ್ಟಿದ್ದಾರೆ. ಹಾಗಾದ್ರೆ ಯಾರ ಮುಡಿಗೇರಲಿದೆ ಸಿಎಂ ಪಟ್ಟ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಹಾಗಾದ್ರೆ ಡಿಕೆ ಸಿದ್ದು ಸಮ್ಮುಖದಲ್ಲಿ ರಾಹುಲ್ ಗಾಂಧಿ ಅವರು ಸಂಧಾನಕ್ಕೆ ಇಳಿತಾರ? ಹಾಗಾದ್ರೆ ನವೆಂಬರ್ 29ರಂದು ದೆಹಲಿಗೆ ಸಿಎಂ ಮತ್ತು ಡಿಸಿಎಂ ಹೋಗ್ತಾರಾ? ಹೋಗಿ ರಾಹುಲ್ ಗಾಂಧಿ ಅವರೊಂದಿಗೆ ಮಾತಾಡ್ತಾರ ಅನ್ನೋದು ಕೂಡ ಕಾದು ನೋಡ್ಬೇಕಿದೆ. ಸಿಎಂ ಮತ್ತು ಡಿಸಿಎಂ ಬಣದ ಕಿತ್ತಾಟಕ್ಕೆ ರಾಹುಲ್ ಗಾಂಧಿ ಅವರು ಬ್ರೇಕ್ ಹಾಕ್ತಾರಾ? ಇಬ್ಬರು ನಾಯಕರ ಮಧ್ಯೆ ರಾಹುಲ್ ಸಂಧಾನಕ್ಕೆ ಇಳಿತಾರಾ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಹಾಗಾದ್ರೆ ಸೈಲೆಂಟ್ ಆಗಿರುವಂತೆ ಡಿಕೆಶಿಗೆ ಸಂದೇಶವನ್ನ ಕೊಟ್ಟಿದ್ದಾರಾ? ಹಾಗಾದ್ರೆ ರಾಹುಲ್ ಗಾಂಧಿ ಅವರು ಡಿಕೆಗೆ PLEASE WAIT ಅಂತ ಹೇಳಿದ್ರ? ನವೆಂಬರ್ 29ರಂದು ದೆಹಲಿಗೆ ಸಿಎಂ ಮತ್ತು ಡಿಸಿಎಂ ಹೋಗ್ತಾ ಇದ್ದಾರೆ. ಡಿಕೆ ಮತ್ತು ಸಿದ್ದು ಸಮ್ಮುಖದಲ್ಲಿ ಗೊಂದಲಗಳಿಗೆ ಬ್ರೇಕ್ ಹಾಕ್ತಾರಾ? ರಾಜ್ಯ ರಾಜಕೀಯ ದಿಕ್ಕು ಬದಲಿಸುತ್ತಾ ನಾಯಕರ ಭೇಟಿ. ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಚರ್ಚೆಗೆ ಬೇಗ ಟ್ವಿಸ್ಟ್ ಸಿಗ್ತಾ ಇದೆ. ಅಶ್ವವೇಗ ನ್ಯೂಸ್ನಲ್ಲಿ ಪವರ್ ಗೇಮ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ರಾಜ್ಯ ರಾಜಕೀಯ ದಿಕ್ಕು ಬದಲಿಸುತ್ತಾ ನಾಯಕರ ಭೇಟಿ. ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಚರ್ಚೆಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಕೈಪಡಿಯಲ್ಲಿ ಸಂಚಲನ ಸೃಷ್ಟಿಸಿದ ಮಿಡ್ ನೈಟ್ ಸಭೆ. ಸಿದ್ದರಾಮಯ್ಯ ಆಪ್ತರ ಸೆಳಿತಾ ಇರುವ ಡಿಸಿಎಂ dk shivakumar. ಕೈಪಡಿಯಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ ಮಿಡ್ ನೈಟ್ ಸಭೆ. ರಾಜ್ಯ ರಾಜಕೀಯದ ದಿಕ್ಕು ಬದಲಾಯಿಸುತ್ತಾ ಹಾಗಾದ್ರೆ ನಾಯಕರ ಭೇಟಿ. ಅಶ್ವವೇಗ ನ್ಯೂಸ್ನಲ್ಲಿ ಪವರ್ ಗೇಮ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಕೈಪಡಿಯಲ್ಲಿ ಸಂಚಲನ ಸೃಷ್ಟಿಸಿದ ಮಿಡ್ ನೈಟ್ ಸಭೆ. ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಡಿಸಿಎಂ dk shivakumar ಅವರು ಇಬ್ಬರು ಕೂಡ ಮಿಡ್ ನೈಟ್ ಅಲ್ಲಿ ಮೀಟ್ ಮಾಡಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕೋಸ್ಕರ ಮೀಟ್ ಮಾಡಿದ್ದಾರೆ? ಅಶ್ವವೇಗ ನ್ಯೂಸ್ನಲ್ಲಿ ಪವರ್ ಗೇಮ್ನ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನೋಡ್ತಾ ಇದ್ದೀರಾ. ಹಾಗಾದ್ರೆ ಮಿಡ್ ನೈಟ್ ನಲ್ಲಿ ಸಭೆ ಮಾಡುವಂತದ್ದು ಏನಿತ್ತು? ಹಾಗಾದ್ರೆ ಕೆಜೆ ಜಾರ್ಜ್ ಜಮೀರ್ ಬಳಿಕ ಸತೀಶ್ ಜೊತೆ ಮೀಟಿಂಗ್. ಅಧಿಕಾರ ಹಂಚಿಕೆ ಮಧ್ಯೆ ಟ್ರಬಲ್ ಶೂಟರ್ ರಣತಂತ್ರ. ಪವರ್ ಫೈಟ್ ನಡುವೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್. ಮೊನ್ನೆ ಮಿಡ್ ನೈಟ್ ಕೆಜೆ ಜಾರ್ಜ್ನ ಭೇಟಿಯಾಗಿದ್ರು ಕೂಡ ಡಿಕೆ ಶಿವಕುಮಾರ್ ಅವರು. ನಿನ್ನೆ ಸಂಜೆ ಜಮೀರ್, ರಾತ್ರಿ ಸತೀಶ್ ಜೊತೆಗೂ ಕೂಡ ಮೀಟಿಂಗ್ ಅನ್ನ ಮಾಡಿದ್ದಾರೆ. ವಿರೋಧಿ ಟೀಮ್ ಸೆಳೆಯಲು ಮುಂದಾಗಿದ್ದಾರೆ ಡಿಸಿಎಂ ಡಿಕೆಶಿ. 1 ಗಂಟೆಗೂ ಹೆಚ್ಚು ಕಾಲ ನಾಯಕರ ಜೊತೆ ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಅದು ಮಿಡ್ ನೈಟ್ ನಲ್ಲಿ 1 ಗಂಟೆಗೂ ಕೂಡ ಹೆಚ್ಚು ಕಾಲಗಳ ಕಾಲ ಮೀಟಿಂಗ್ ಅನ್ನ ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಯಾವ ವಿಚಾರವಾಗಿ ಅವರು ಮಾತನಾಡಿರಬಹುದು? ಪವರ್ ಫೈಟ್ ನಡುವೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಆಗ್ತಾ ಇದೆ. ಮೊನ್ನೆ ಮಿಡ್ ನೈಟ್ ಅಲ್ಲಿ ಕೆಜೆ ಜಾರ್ಜನ್ನ ಭೇಟಿಯಾಗಿದ್ರು ಡಿಕೆ, ನಿನ್ನೆ ಸಂಜೆ ಜಮೀರ್ನನ್ನ ಭೇಟಿಯಾಗಿದ್ರು, ರಾತ್ರಿ ಸತೀಶ್ ಜೊತೆ ಮೀಟಿಂಗ್ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಯಾವ ವಿಚಾರವಾಗಿ ಮಾತನಾಡ್ತಾ ಇರ್ಬೋದು? ಅಥವಾ ರಾತ್ರಿಯೇ ಮೀಟಿಂಗ್ ಮಾಡುವಂತಹ ಅನಿವಾರ್ಯತೆ ಏನಿತ್ತು? ಅಥವಾ ಮಾಧ್ಯಮದವರ ಕಣ್ಣು ತಪ್ಪಿಸೋದಕ್ಕೆ ಏನಾದ್ರೂ ಕೂಡ ರಾತ್ರಿಯೇ ಮೀಟ್ ಮಾಡಿದ್ರ? ಹಾಗಾದ್ರೆ ಯಾವುದ್ರ ಬಗ್ಗೆ ಎಲ್ಲ ಚರ್ಚೆಯನ್ನ ಮಾಡಿರಬಹುದು? ಸುದೀರ್ಘ 1 ಗಂಟೆಗಳ ಕಾಲ ಹೆಚ್ಚಿನ ಕಾಲ ಮೀಟಿಂಗ್ ಅನ್ನು ಮಾಡಿದರೆ, ಮಾತುಕತೆಯನ್ನ ನಡೆಸಿದ್ದಾರೆ. ಅಥವಾ ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಏನಾದರೂ ರಾಹುಲ್ ಗಾಂಧಿ ಅವರು ಕೇಳುವಂಥ ಪ್ರಶ್ನೆಗಳಿಗೆ ಅಥವಾ ಸಂಧಾನಕ್ಕೆ ಏನಾದರೂ ಮೊದಲೇ ಪ್ರಿಪೇರ್ ಆಗಿ ಹೋಗ್ತಾ ಇದ್ದಾರಾ? ಅಥವಾ ಮಿಡ್ ನೈಟ್ ಅಲ್ಲಿ ಮೀಟ್ ಆಗುವಂತ ಅನಿವಾರ್ಯತೆ ಏನಿತ್ತು ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಸತೀಶ್ ಜಾರಕಿಹೊಳಿ ಜೊತೆ ಡಿಕೆಶಿ ಸುದೀರ್ಘ ಚರ್ಚೆ. ಸಿಎಂ ಮನವೊಲಿಕೆ ಮಾತ್ರವಲ್ಲ, ನಿಮ್ಮ ಸಹಕಾರವೂ ಕೂಡ ಬೇಕು. ಹೈಕಮಾಂಡ್ ನಿರ್ಧರಿಸಿ ಸಿಎಂ ಸ್ಥಾನ ಕೊಟ್ಟರೆ ಬೆಂಬಲವನ್ನ ನೀಡಿ, ನಿಮ್ಮ ಜೊತೆಗಿನ ವಿಶ್ವಾಸ ಹೀಗೆ ಮುಂದುವರಿಸ್ತೇನೆ. ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಜೊತೆ ಡಿಸಿಎಂ ಕೂಡ ಆಗಬಹುದು. ಹಾಗಾದ್ರೆ ಮಿಡ್ ನೈಟ್ ಅಲ್ಲಿ ಸಭೆ ಮಾಡುವಂತಹ ಅನಿವಾರ್ಯತೆ ಹಾಗೂ ಸುದೀರ್ಘವಾಗಿ ಚರ್ಚೆ ಮಾಡುವಂತಹ ಅನಿವಾರ್ಯತೆ ಏನಿತ್ತು? ಸಿಎಂ ಮನವೊಲಿಕೆ ಮಾತ್ರವಲ್ಲ, ನಿಮ್ಮ ಸಹಕಾರವೂ ಕೂಡ ಬೇಕು ಅಂತ ಕೂಡ ಹೇಳಿದ್ದಾರೆ. ಹೈಕಮಾಂಡ್ ನಿರ್ಧರಿಸಿ ಸಿಎಂ ಸ್ಥಾನ ಕೊಟ್ಟರೆ ಅದನ್ನ ಬೆಂಬಲಿಸಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾದ್ರೆ ಎಲ್ಲವೂ ಕೂಡ ಕುರ್ಚಿ ಕಿತ್ತಾಟಕ್ಕೆ ಆಗ್ತಾ ಇರುವಂತಹ ಮೀಟಿಂಗ್. ಹಾಗಾದ್ರೆ ಬೆಳಗ್ಗೆ, ಸಂಜೆ, ರಾತ್ರಿ 3 ಹೊತ್ತು ಕೂಡ ಮೀಟಿಂಗ್ಗಳಾಗುತ್ತೆ. ಅದು ಮಿಡ್ ನೈಟ್ ಅಲ್ಲಿ ಸಭೆಗೆ ಹೋಗಿದ್ದಾರೆ. ಹಾಗಾದ್ರೆ ಯಾವ ವಿಚಾರಗಳನ್ನ ಚರ್ಚೆ ಮಾಡಿರಬಹುದು ಎನ್ನುವಂಥ ಕುತೂಹಲ ಕೂಡ ಸೃಷ್ಟಿಯಾಗ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟವೇ ಜಾಸ್ತಿ ಆಗ್ತಾ ಇದೆ. ಎಲ್ಲ ರಾಜಕೀಯ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಡೆಲ್ಲಿಗೆ ಹೋಗಿದ್ರು, ಈಗ ಮತ್ತೆ ವಾಪಸ್ ಇವತ್ತು ಬರ್ತಾ ಇದ್ದಾರೆ. ಹಾಗಾದ್ರೆ ಮತ್ತೆ ವರಿಷ್ಠರ ಜೊತೆ ಚರ್ಚೆಯನ್ನ ಮಾಡಬಹುದು, ಮತ್ತೆ ಇಲ್ಲಿನ ವಿಷಯಗಳನ್ನ ಮತ್ತೆ ರಾಹುಲ್ ಗಾಂಧಿಗೊಂದಿಗೆ ಹಂಚಿಕೊಂಡು ಅವರು ಸಂಧಾನಕ್ಕೆ ಇಳಿತಾರ ಎನ್ನುವುದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ. ಹಾಗಾದ್ರೆ ನವೆಂಬರ್ ತಿಂಗಳಲ್ಲೇ ಕ್ರಾಂತಿಗೆ ಕ್ಲೈಮ್ಯಾಕ್ಸ್ ಫಿಕ್ಸ್ ಅನ್ನೋದು ಕೂಡ ಕಾದು ನೋಡಬೇಕಿದೆ.
ಹೈಕಮಾಂಡ್ ನಿರ್ಣಯ ಮಾಡಲಿ, ಮುಂದೆ ನೋಡೋಣ. ಡಿಸಿಎಂ ಡಿಕೆಶಿಗೆ ಸಚಿವ ಸತೀಶ್ ಜಾರಕಿಹೊಳಿ ಭರವಸೆಯನ್ನೇ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರನ್ನ ಬಿಟ್ಟು ಬರಲು ನಾವಾಗೋದಿಲ್ಲ, ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಅದಕ್ಕೆ ನಾವು ಬದ್ಧರಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ನಾವಾಗೆ ಇವರನ್ನ ಮಾಡಿ ಅವರನ್ನ ಮಾಡಿ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಹೈಕಮಾಂಡ್ ನಿರ್ಣಯ ಮಾಡಲಿ, ಮುಂದೆ ನೋಡೋಣ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಡಿಸಿಎಂ ಡಿಕೆಶಿಗೆ ಸಚಿವ ಸತೀಶ್ ಜಾರಕಿಹೊಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರನ್ನ ಬಿಟ್ಟು ಬರಲು ಆಗೋದಿಲ್ಲ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಆ ನಿರ್ಧಾರಕ್ಕೆ ನಾವು ಬದ್ಧರಿದ್ದೇವೆ, ಹೈಕಮಾಂಡ್ ಏನೋ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಒಪ್ಕೊಳ್ಬೇಕು ಅಂತ ಕೂಡ ಹೇಳಿದ್ದಾರೆ. ಡಿಸಿಎಂ ಡಿಕೆಶಿಗೆ ಸಚಿವ ಸತೀಶ್ ಜಾರಕಿಹೊಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದು ಗಂಟೆಗಳ ಕಾಲ ಹೆಚ್ಚಿನ ಕಾಲ ಮೀಟಿಂಗ್ ನಡೆದಿತ್ತು ಇಬ್ಬರ ಮಧ್ಯೆ ಕೂಡ. ಹೈಕಮಾಂಡ್ ನಿರ್ಣಯ ಮಾಡಲಿ, ಹೈಕಮಾಂಡ್ ಏನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಬದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಬಿಟ್ಟು ಬರೋದಕ್ಕೂ ಕೂಡ ಆಗೋದಿಲ್ಲ, ಎಲ್ಲವನ್ನು ಕೂಡ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಮೊನ್ನೆ ಮಿಡ್ ನೈಟ್ ಕೆಜೆ ಜಾರ್ಜ್ನ ಭೇಟಿಯಾಗಿದ್ರು ಡಿಕೆ ಅವರು. ನಿನ್ನೆ ಸಂಜೆ ಜಮೀರ್, ರಾತ್ರಿ ಸತೀಶ್ ಜೊತೆ ಕೂಡ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಸಿಎಂ ಮನವೊಲಿಕೆ ಮಾತ್ರವಲ್ಲ, ನಿಮ್ಮ ಸಹಕಾರವೂ ಕೂಡ ಬೇಕು. ಹೈಕಮಾಂಡ್ ನಿರ್ಧರಿಸಿ ಸಿಎಂ ಸ್ಥಾನ ಕೊಟ್ಟರೆ ಅದನ್ನ ಬೆಂಬಲಿಸಿ, ನಿಮ್ಮ ಜೊತೆಗಿನ ವಿಶ್ವಾಸ ಹೇಗೆ ಮುಂದುವರಿಸ್ತೇವೆ ಅಂತ ಕೂಡ ಹೇಳಿದ್ದಾರೆ. ಸಿದ್ದರಾಮಯ್ಯನವರನ್ನ ಬಿಟ್ಟು ಬರೋದಕ್ಕೆ ನಾವು ಕೂಡ ಆಗೋದಿಲ್ಲ, ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಜೊತೆಗೆ ಡಿಸಿಎಂ ಕೂಡ ಆಗಬಹುದು ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹೈಕಮಾಂಡ್ ನಿರ್ಣಯ ಮಾಡಲಿ, ಮುಂದೆ ನೋಡೋಣ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇದೆಲ್ಲವೂ ಕೂಡ ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯನವರನ್ನ ಪಟ್ಟದಿಂದ ಕೆಳಗಿಳಿಸೋಕೆ ಅಥವಾ ಏನಾದರೂ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಗೆ ಚರ್ಚೆ ಆಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ. ದೀಪಾ, ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದೆ. ಈಗ ನೋಡಿದ್ರೆ ಡಿಸಿಎಂ ಜಾರಕಿಹೊಳಿಯನ್ನು ಕೂಡ ಭೇಟಿ ಮಾಡಿದ್ದಾರೆ. ಮಿಡ್ ನೈಟ್ ನಲ್ಲಿ ಭೇಟಿ ಆಗುವಂಥದ್ದು ಏನಿತ್ತು ಎನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಏನೆಲ್ಲ ಡಿಸ್ಕಸ್ ಆಗಿರಬಹುದು ಅಂತ?
ನಿರೀಕ್ಷೆ ಸಹಜವಾಗಿ dk Shivakumar ಮತ್ತೆ ಸತೀಶ್ ಜಾರಕಿಹೊಳಿ ಭೇಟಿ ಅನ್ನುವಂತಹದ್ದು ಅನೇಕ ದಿನಗಳಿಂದಲೂ ಕೂಡ ಅಸಾಧ್ಯ ಅನ್ನುವಂತಹ ರೀತಿಯಲ್ಲಿ ಬಿಂಬಿತ ಆಗಿತ್ತು. ಜೊತೆಗೆ ಆ ರೀತಿಯೇ ಒಂದಿಷ್ಟು ಜನ ಮಾತನಾಡ್ತಿದ್ರು. ಆದ್ರೆ ನಿನ್ನೆ ಮಟ್ಟಿಗೆ ಮಾತ್ರ ಇದು ಅಚ್ಚರಿಯ ಬೆಳವಣಿಗೆ. ಯಾಕಂದ್ರೆ ತಾವು ಸಿಎಂ ಆಗ್ಲೇಬೇಕು ಅನ್ನುವಂತಹ ಪ್ರಯತ್ನದಲ್ಲಿರುವಂತಹ dk Shivakumar ಹಲವಾರು ನಾಯಕರುಗಳನ್ನ ಭೇಟಿಯಾಗ್ತಿದ್ದಾರೆ, ಸಪೋರ್ಟ್ ಅನ್ನ ಕೇಳ್ತಿದ್ದಾರೆ. ಆದ್ರೆ ಸತೀಶ್ ಜಾರಕಿಹೊಳಿ ಅವರ ಮೌನ ಅವರಿಗೆ ಇವತ್ತು ಅರ್ಥ ಆಯ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಯಾಕಂದ್ರೆ ಸಹಜವಾಗಿ ಇಲ್ಲಿಯವರೆಗೂ ಕೂಡ ಯಾವುದೇ ಒಂದು ಡೆವಲಪ್ಮೆಂಟ್ ಆದ್ರೂ ಸತೀಶ್ ಜಾರಕಿಹೊಳಿ ಅವರ ಬಂದು ಬಳಿ ಅದನ್ನ ಡಿಸ್ಕಸ್ ಮಾಡೋದಾಗ್ಲಿ ಅಥವಾ ಬೇರೆ ಏನೋ ಕೇಳುವಂತಹದ್ದು ಯಾವುದೂ ಕೂಡ ಇರ್ಲಿಲ್ಲ. ಆದರೆ ಸತೀಶ್ ಜಾರಕಿಹೊಳಿ ಅವರ ಹತ್ರನೂ ಕೂಡ ಶಾಸಕರುಗಳಿದ್ದಾರೆ, ಅವರು ಒಪ್ಪಿದ್ದೇ ಆಗಿದ್ದಲ್ಲಿ ಆ ಶಾಸಕರುಗಳು ತಮಗೆ ಸಪೋರ್ಟ್ ಮಾಡ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ಏನಾದ್ರೂ dk Shivakumar ನಿರ್ಧಾರ ಮಾಡಿ ನಿನ್ನೆ ರಾತ್ರಿ ಭೇಟಿ ಮಾಡಿದ್ರ ಅನ್ನುವಂತಹದ್ದು ಕೂಡ ಚರ್ಚೆಯಲ್ಲಿರುವಂತಹ ವಿಚಾರ. ಸುಮಾರು 2 ಗಂಟೆಗಳ ಕಾಲ ಮಿಡ್ ನೈಟ್ ನಲ್ಲಿ ಒಂದು ಚರ್ಚೆ ಆಗಿರುವಂತಹದ್ದು. ಸಹಜವಾಗಿ ಅವರೇ ಕಾಲ್ ಮಾಡಿ ಅಂದ್ರೆ ಒಂದು ಸಪೋರ್ಟ್ ಅನ್ನ ಕೇಳುವಂತಹ ರೀತಿಯಲ್ಲಿ ಒಂದು ಮಾತುಕತೆ ನಡೆದಿದೆ ಅನ್ನುವಂತ ಮಾಹಿತಿ ಇದೆ. ಇದರ ಜೊತೆಗೆ ಹೈಕಮಾಂಡ್ ಒಪ್ಪಿದ್ದೇ ಆಗಿದ್ದಲ್ಲಿ ನಾವು ಕೂಡ ರೆಡಿ ಇರ್ತೇವೆ ಅನ್ನುವಂತಹ ಮಾತನ್ನು ಕೂಡ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ನಾಯಕ ಸ್ಥಾನದಲ್ಲಿ ನಿಂತು ಏನು ಸಿದ್ದರಾಮಯ್ಯ ಅವರ ಕಟ್ಟ ಹಿಂಬಾಲಕರಾಗಿ, ಜೊತೆಗೆ ಅವರ ಒಂದು ಅಹಿಂದ ಅನ್ನುವಂತಹ ವಿಚಾರ ಬಂದಾಗ ಅವರ ಜೊತೆಗೆ ಸದಾ ಇರುವಂತಹ ಸತೀಶ್ ಜಾರಕಿಹೊಳಿ ಅವರು ಅನಿವಾರ್ಯವಾಗಿ ಈಗ ಅವರು ಕರೆದ್ರು ಮಾತನಾಡಲೇಬೇಕು ಅನ್ನುವಂತಹ ಪರಿಸ್ಥಿತಿ ಬಂದಿದೆ ಅನ್ನುವಂತಹ ನಿಟ್ಟಿನಲ್ಲಿ ಮಾತನಾಡಿರುವಂತಹದ್ದು. ಜೊತೆಗೆ ಹೈಕಮಾಂಡ್ ಮತ್ತೆ ಸಿದ್ದರಾಮಯ್ಯ ಒಪ್ಪಿದ್ದೇ ಆಗಿದ್ದಲ್ಲಿ ನಾವು ಕೂಡ ಸಪೋರ್ಟ್ ಮಾಡಬಹುದು ಅನ್ನುವಂತಹ ಅರ್ಥದಲ್ಲಿಯೇ ಮಾತನಾಡಿದ್ದಾರೆ. ಇನ್ನು ಮಾತುಕತೆಯ ವೇಳೆ ಐದಾರು ಜನರ ನಡುವೆ ಒಂದು ಒಪ್ಪಂದ ಆಗಿದ್ದು ನಿಜ ಅನ್ನುವಂತಹದ್ದನ್ನು ಕೂಡ ಸತೀಶ್ ಜಾರಕಿಹೊಳಿ ಅವರ ಮುಂದೆ dk Shivakumar ಹೇಳುವಂತಹ ಸಂದರ್ಭದಲ್ಲೂ ಕೂಡ, ಹಾಗಾದ್ರೆ ಇದನ್ನ ಯಾಕೆ ಬಹಿರಂಗ ಮಾಡ್ತಿಲ್ಲ, ಸ್ಪಷ್ಟನೆ ನೀಡಬೇಕು ಅಂದ್ರೆ ಇದನ್ನ ಬಹಿರಂಗ ಮಾಡ್ಬೇಕು ಅನ್ನುವಂತಹ ಒಂದು ರೀತಿಯ ಮಾತನ್ನು ಕೂಡ ಸತೀಶ್ ಜಾರಕಿಹೊಳಿ ಅವರು ಹೇಳಿರುವುದುಂಟು. ಹಾಗಾಗಿ ಇದು ಒಂದು ಹಂತಕ್ಕೆ ಕ್ಲೈಮ್ಯಾಕ್ಸ್ ಬಂದಿರೋದ್ರ ಜೊತೆಗೆ ನಾಯಕತ್ವ ಬದಲಾವಣೆಗೆ ಮತ್ತಷ್ಟು ಪುಷ್ಟಿ ನೀಡೋದ್ರ ಜೊತೆಗೆ ದಿನದಿಂದ ದಿನಕ್ಕೆ ಬೆಳವಣಿಗೆಗಳು, ಅಪ್ಡೇಟ್ಗಳು ಕೂಡ ಜೋರಾಗಿ ನಡೀತಿದೆ. ನಿರೀಕ್ಷಾ.
ಈಗ ಸಿಎಂ ಪಟ್ಟದಿಂದ ಕೆಳಗಿಳಿಸೋಕೆ ಸಿದ್ದರಾಮಯ್ಯನವರನ್ನ ಏನಾದರೂ ಕೂಡ dk Shivakumar ಅವರು ಪ್ಲಾನ್ ಮಾಡ್ತಾ ಇದ್ದಾರೆ ಅಥವಾ ಸತೀಶ್ ಜಾರಕಿಹೊಳಿ ಹಾಗೂ ಸಿಎಂಗೆ ಏನಾದರೂ ಮನಸ್ತಾಪಗಳೇನಾದರೂ ಹಿಂದೆ ಇತ್ತಾ?
ನಿರೀಕ್ಷಾ, ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿ ಅವರು ಪಟ್ಟಕ್ಕೇರ್ಬೇಕು ಅನ್ನುವಂತಹದ್ದು ಅಸಾಧ್ಯದ ಮಾತು. ಯಾಕಂದ್ರೆ ಸಿದ್ದರಾಮಯ್ಯ ಅಹಿಂದ ನಾಯಕರ ಜೊತೆಗೆ 2 ಬಾರಿ ಸಿಎಂ ಆಗಿರೋದ್ರ ಜೊತೆ ಜೊತೆಗೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಅವರು ದೊಡ್ಡ ಮಟ್ಟಿಗೆ ಹೆಸರನ್ನ ಗುರುತಿಸಿಕೊಂಡಿರುವಂತಹ ನಾಯಕ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅವರದ್ದೇ ಆದಂತಹ ಹೆಸರನ್ನ ಮಾಡ್ಕೊಂಡಿರುವಂತಹ ಸಿದ್ದರಾಮಯ್ಯ ಅವರನ್ನ ಅಷ್ಟು ಸುಲಭಕ್ಕೆ ಕೆಳಗಡೆ ಇಳಿಸೋದು ಅಸಾಧ್ಯದ ಕೆಲಸ ಅನ್ನುವಂತಹದ್ದು dk Shivakumar ಅವರಿಗೂ ಕೂಡ ಗೊತ್ತು. ಹೈಕಮಾಂಡ್ ಮನಸ್ಸು ಮಾಡಿದ್ರೂ ಕೂಡ ಸಿದ್ದರಾಮಯ್ಯ ತಾನಾಗೆ ತಾವು ಬಿಟ್ಟು ಕೊಡುವವರೆಗೂ ಕೂಡ ಅದು ಸ್ಥಾನವನ್ನ ಕಿತ್ಕೊಳ್ಳೋದಾಗ್ಲಿ, ಅವರನ್ನ ಕೆಳಗಿಳಿಸಿ ಮಾತುಕತೆಯನ್ನ ಮಾಡೋದಾಗ್ಲಿ ಅದು ಅಸಾಧ್ಯ ಆಗದೆ ಇರುವಂತಹದ್ದು. ಯಾಕಂದ್ರೆ ಸಹಜವಾಗಿ ಸಿದ್ದರಾಮಯ್ಯ ಅನ್ನುವಂತಹದ್ದು ಇಡೀ ರಾಜ್ಯದಲ್ಲಿ, ಅಂದ್ರೆ DKಶಿ ಅವರಿಗೆ ಆ ಫ್ರೇಮ್ ಇಲ್ಲದೆ ಇದ್ರು ಸಿದ್ದರಾಮಯ್ಯ ಅವರಿಗೆ ಅಂತಹದ್ದೊಂದು ನೇಮ್ ಮತ್ತೆ ಫ್ರೇಮ್ ಎರಡೂ ಕೂಡ ಇರೋದ್ರಿಂದ ಅವರನ್ನ.
ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ Deepa. Okay, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.